ಹೋದ್ಲಿಂಗ ಅಣ್ಣನಿಗೆ, ಹೋದ್ಲಿಂಗಪ್ಪಗೆ, ಹೋದ್ಲಿಂಗಪ್ಪಗೆ, ಹೋದ್ಲಿಂಗ ಅಣ್ಣಗೆ. ಅವ್ರ್ಯಾರಣ್ಣ ಇವ್ರ್ಯಾರಣ್ಣ, ಅವ್ರ್ಯಾರಣ್ಣ ಇವ್ರ್ಯಾರಣ್ಣ, ಏ ಅವ್ರ್ಯಾರಣ್ಣ ಇವ್ರ್ಯಾರಣ್ಣ, ಏ ಅವ್ರ್ಯಾರಣ್ಣ.
ಆ ಹತ್ತು ದಿನ ಆಯ್ತು ನಾವು ಎಲೆಕ್ಷನ್ ಇಟ್ಕೊಂಡು ಎಲ್ಲ ಪ್ರಚಾರ ಮಾಡಿ ಎಲ್ಲ ಫುಲ್ಲ ತುಂಬ್ಕೊಂಡ್ಬಿಟ್ಟಿವಿ.
ಅಲ್ಲ
ಹೆಂಗ ಬಹಳ ನಮ್ಮನ್ನ ಗೆಲ್ಸ್ಬಿಟ್ಟಿರಿ ನೀವೆಲ್ಲ. ನೀವೆಲ್ಲ ನನಗೆ ಸಪೋರ್ಟ್ ಮಾಡಿರಿ. ಕಷ್ಟ ಬರ್ಲಿ ಸುಖ ಬರ್ಲಿ ನನ್ನ ಗೆಲ್ಸಿರಲ್ಲ. ನಾನು ಐದಿನ ಅಂಬದ್ ಮಾತ್ರ ಮರಿಬ್ಯಾಡ್ರಿ. ಏನೇ ಇರ್ಲಿ ನಾವು ಮಾಡ್ಕೊಂಬ. ಶನಿ ಸಿಂಗಾಪುರ ಕೆಲಸದ್ರಾಗ ನಿನ್ನ ಪಾತ್ರ ಮಾತ್ರ ಬಹಳ ಇದೈತಪ್ಪ.
ಅಣ್ಣ
ನಿನ್ನ ಮಾತ್ರ ನಾನು ಎಂದೆಂದಿಗೆ ಬರಕಲ್ಲ. ಬಹಳ ಚೆನ್ನಾಗಾಯ್ತು.
ಹೋದ್ಲಿ ಅಣ್ಣನಿಗೆ, ಹೋದ್ಲಿ ಅಣ್ಣನಿಗೆ, ಹೋದ್ಲಿಂಗಪ್ಪಗೆ.
ಕಂಗ್ರಾಚುಲೇಷನ್ ಅಪ್ಪ.
ಕಂಗ್ರಾಚುಲೇಷನ್ ಚಂದ್ರ, ಇವತ್ತು ನಾನು ಗೆದ್ದೀನಿ, ಈ ಸತಿ ನೀನು ಕೂಡ ಗೆದ್ದಿ. ಯಾವತ್ತಿಗೆ ಸೋಲು ಗೆಲುವು ಒಂದೇ ಅಲ್ಲ, ಒಂದೇ ರೀತಿಯಾಗಿ ನಾನಾದ್ಮೇಲೆ ನೀನಾದ್ಮೇಲೆ ಮಾಡಿ ಸೋಲು ಗೆಲುವು ಒಂದೇ ಅಂತ ನೀನೇನು ಇದು ಮಾಡ್ಕೊಬೇಡಪ್ಪ.
ಆಯ್ತಳಪ್ಪ.
ಅಬ್ಬ ಯಬ್ಬ
ತುಂಡತ್ತ ತುಂಡತ್ತ ಏನಾಯ್ತ?
ಇಬ್ಬರು ಮಕ್ಕಳು ಅದಾರಪ್ಪ, ಊಟ ಸರಿ ಹಾಕೊಡ್ರಪ್ಪ, ನನ್ನ ಸರಿ ನೋಡ್ಕೊಳ್ರಪ್ಪ.
ಏ ತುಂಡತ್ತ, ನೀನೇ ಚಿಂತೆ ಮಾಡ್ಬೇಡ, ನಾನದೀನಿ.
ದೇವ್ರಿದ್ದಂಗಪ್ಪ ನೀನು.
ಏ ಹ್ಮ್ ದೇವ್ರ ನಾನಲ್ಲ, ನಮ್ ಪ್ರೆಸಿಡೆಂಟ್ ಅದನ ಬಾ. ಹ್ಮ್
ಜಿಗ್ಗಿನಕ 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 ಜಿಗ್ಗಿನಕ.
ಏ ಪ್ರೆಸಿಡೆಂಟ್ ಮಾವ, ಏ ಪ್ರೆಸಿಡೆಂಟ್ ಮಾವ, ಏ ಬೋಟ್ಲಿಂಗ್ ಮಾವ, ಏ ಬೋಟ್ ಏನ್ ಸೆಣ್ ಸಿಂಗಪ್ಪ? ಏನಿಲ್ಲ ಮಾಮ, ಈ ದುಂಡಪ್ಪ ತಾತ
ಹಾ
ಇಬ್ಬರು ಮಕ್ಕಳದ್ರಂತೆ, ಊಟಕ್ಕೇನೆ ಆಗೋಲ್ರಂತೆ.
ಹಾ ಅಲ್ಲಿ ತುಂಡ ಅನಾಥಾಶ್ರಮದಾಗಿದ್ಯಾ?
ಏ ಪೋತ್ಲಿಂಗ್ ಮಾಮ, ಏನ್ ಮಾತಾಡ್ತೀಯ ಮಾಮ?
ಏನ್ ಸಿಂಗಾಪುರ? ಏನ್ ಮಾಡೋಣ ಇವಾಗ ಹಂಗಂದ್ರೆ?
ಊರ ಪ್ರೆಸಿಡೆಂಟ್ ಆಗಿ ನಿನ್ನ ಮರ್ಯಾದೆ ಏನಾಗಬೇಕು, ನಿನ್ನ ಗೌರವ ಏನಾಗಬೇಕು?
ಮತ್ತೀಗ ಏನ್ ಮಾಡೋಣ ಸಿಂಗಾಪುರ?
ಏನಿಲ್ಲ ಮಾಮ, ಈ ತುಂಡಪ್ಪ ನಿನ್ ಮನೆಗೆ ಇಟ್ಕೊಂಡು ಸಾಕಿ.
ಹಾ, ಏ ಏನ್ ಹೇಳ್ತೀನಿ ನೀನು? ಶನಿ ಸಿಂಗಾಪುರ
ಏ ಸಿಂಗಾಪುರ ಮಾವ, ಆತ ಇಲ್ಲ ಕೇಳು,
ಏ ಚಂದ್ರ, ಏನಿದು ಬದುಕದ?
ನಾನ್ ಎಲೆಕ್ಷನ್ ನಿಂದಿರ್ತೀನಿ, ಅವಾಗ ನೋಡು.
ಏನ್ ಸಿಂಗಾಪುರದ ಸಿಂಗಾಪುರ?
ಕರ್ಕೊಂಡು ಮಾಮ, ಏ ಕರ್ಕೊಂಡು ಮಾಮ, ಸುಮ್ಮನೆ ಕರ್ಕೊಂಡು ಮಾಮ.
ಇದೇನ್ ನಮ್ ಶನಿ ಸಿಂಗಾಪುರ ಎಲೆಕ್ಷನ್ ಮುಜನ್ ಬಂದ್ ಮನೆ ಬಿಟ್ಟು ಹೆಂಗಿದೆ?
ಅಮ್ಮ, ಅಕ್ಕ, ಏನೇನಿದ್ರೆ ಹಾಕ್ರಣ ಅಣ್ಣ, ಅಕ್ಕ, ಏನೇನ್ ಏನೇನಿದ್ರೆ ಹಾಕ್ರ. ಇಲ್ಲಿ ಯಾವ್ದೋ ಮನೆ ಐತಿ, ಹೋಯ್ ಬರೋಣ. ಅಣ್ಣ, ಅಕ್ಕ, ಏನ್
ಯಾ ಏಯ್
ದಯಮಾಡಿ ಎಡಗಡೆ ಇರೋರು ಹಿಂದೆ.
ಏನು ಏನ್ ಮಾಡ್ತದಿ?
ಭಿಕ್ಷೆ ಬೇಡ್ತದೆ.
ಭಿಕ್ಷೆ ಬೇಡಕ್ಕೆ ಎಷ್ಟು ವರ್ಷ ಆಯ್ತಪ್ಪ?
ಹತ್ತು ಜನ.
ಹತ್ತು ವರ್ಷ. ನೀನೇನು ಚಿಂತೆ ಮಾಡಬೇಡ, ಇಲ್ಲೇಲಿಂದ ನಿನ್ನ ಕಷ್ಟ ಪರಿಹಾರ ಆಗ್ಬಿಡ್ತೆ ಅಂತ ತಿಳ್ಕೊ.
ನಿನ್ ದೇವ್ರಣ.
ನಾನಲ್ಲ ದೇವರು, ಹ್ಮ್ ನಮ್ ಪ್ರೆಸಿಡೆಂಟ್ ಮಾಮದನ ನಿನ್ನ ಕಷ್ಟ ಎಲ್ಲ ಪರಿಹಾರ ಮಾಡ್ತಾನ. ಬಾ ಹೋಗನ್ ಬಾ.
ಗಿಚ ಗಾಚಿಂಗ್ ಗಿಚ ಗಾಚಿಂಗ್ ಗಿಚ ಗಾಚಿಂಗ್ ಗಿಚ ಗಾಚಿಂಗ್ ಗಿಚ ಗಾಚಿಂಗ್ ಗಿಚ ಗಾಚಿಂಗ್.
ಪ್ರೆಸಿಡೆಂಟ್ ಮಾವ, ಏ ಪೋತ್ಲಿಂಗ್ ಮಾವ, ಏ ಪೋತ್ಲಿಂಗ್ ಮಾವ, ಏ ಪ್ರೆಸಿಡೆಂಟ್,
ಏನ್ ಸಿಂಗಾಪುರ?
ಏನ್ ಮಾಡ್ತದಿ ಮಾಮ?
ಆ ತುಳ್ಳು ಜೊತೆ ಮಾಡಿಯ ಏನು ಹತ್ತು ಸಲ ಒಂದಿನಕ್ಕೆ ತಿಂದ್ರೆ ಎತ್ತಾಗಿದೆ.
ಮೈ
ಅದಕ್ಕಾಗೆ ಮಕ್ಕಳೆಲ್ಲ ಹೊರಗೆ ಹಾಕಿ ತಂದಿದಾರ.
ಏನಿಲ್ಲ ಮಾಮ, ಹತ್ತು ವರ್ಷ ಆಯ್ತಂತೆ ನಮ್ಮೂರಾಗ ಹುಡುಗ ಭಿಕ್ಷೆ ಬಿಡ್ಗೆ ಅಂತ ತಿಂತ ಇದ್ದಾನ.
ಹಾ, ಆದ್ರೆ ಏನ್ ಮಾಡೋಣ ಈಗ?
ಏನಿಲ್ಲ, ನಿನ್ನ ಒಂದ್ ಎಕರೆ ಹೊಲ ಬ
ಏ ಶನಿ ಸಿಂಗಾಪುರ, ಜ್ಞಾನಗಿನ ಐತಿಲ್ಲ ಏನು ಒಂದೆಲೆ
ಅಲ್ಲ ಮಾಮ, ನೀನೊಂದ್ ಎಕರೆ ಬರ್ಕೊಟ್ಟು ಬಿಟ್ರ ತಟ್ಟೆ ಬಿಟ್ಟು ನಗಾ ಹಿಡ್ಕೊಂಡು ಹೊಲ ಮಾಡಿಬಿಡ್ತಾನ.
ಆತನಾಗ ಹಿಡ್ಕೊಂಡು ಹೊಲ ಮಾಡಿಬಿಟ್ರೆ ಆತನ ತಟ್ಟಿ ಹಿಡ್ಕೊಂಡು ನಾನ್ ಬಿಡ್ಬೇಕಂತ. ಏ
ಏ ಸಿಂಗಾಪುರ ಮಾವ, ಏ ಸಿಂಗಾಪುರ ಮಾವ, ಆತ ಇಲ್ಲ ಕೇಳು, ನಾನ್ ನಿಂದಿರ್ತೀನಿ, ನಾನ್ ಆಡ್ತೀನಿ.
ಏ ಪುಂಡ, ಪುಂಡ ಅಲ್ಲ, ಏ ನೀನು ಓಲಂಪಿಕ್ಸ್ ನಾಗ ಜಾಂಡ
ಏ ನನಗೆಲ್ಲ ಗೊತ್ತಿಲ್ಲ,
ತಲೆಗಿಲ್ಲ ಐತಿಲ್ಲ.
ಏ ಬಾ ಮಾಮ, ಬಾ ಹೋಗಲಿ ಸೈ ಒತ್ತು ಒತ್ತು ಮಾಮ.
ಅಲ್ಲ ಸಿಂಗಾಪುರ, ಇದೇನು ಹೊಲ ಬರ್ತ? ಏ ಏ ಏನು
ನೋಡಪ್ಪ, ನಮ್ ಪ್ರೆಸಿಡೆಂಟ್ ಒಂದ್ ಎಕರೆ ಹೊಲ ಮಾಡಿಕೊಟ್ಬಿಟ್ಟನ, ನೀನು ಹೊಲ ಮಾಡ್ಕೊಂಡು.
ಬಲವಂತವಾಗಿ ಎಪ್ಪತ್ತು ವರ್ಷ ದಾನ ಕೊಟ್ಟ ನಮಗ್ ಬಿಡಪ್ ಬರ್ತಾನೆ ಈ ಸಡಿ ಸಿಂಗಾಪುರ.
ಹಲೋ, ಹಾ ಹಾ, ಏ ಹೌದಾ? ಎಲ್ಲಿ ಎಲ್ಲೆ?
ಇಲ್ಲ.
ಏ ಕರ್ಕೊಂಬಂದ್ನ ಗ್ಯಾರಂಟಿ.
ಓಕೆ.
ಏ ಬಂದೆ ಬಂದೆ, ಕರ್ಕೊಂಬರ್ತೀನಿ, ಗ್ಯಾರಂಟಿ ಕರ್ಕೊಂಬ.
Okay okay.
ಏ ಬೋಟ್ಲಿಂಗ್ ಮಾವ, ಏ ಪ್ರಶಾಂತ್ ಮಾವ, ಏ ಬೋಟ್ಲಿಂಗ್ ಮಾವ, ಏ ಪ್ರಶಾಂತ್ ಮಾವ,
ಯಾರ ಏನ್ ಸಣ್ಣ ಸಿಂಗಪ್ಪ
ಏನ್ ಮಾಡ್ತಾ ಇದೀ ಮಾವ?
ಓ ಪ್ರೆಸೆಂಟ್ ಓ ಹಿರೇಶ್ ಬ್ರೋ, ಓ ಪ್ರೆಸೆಂಟ್ ಬ್ರೋ, ಓ ಪ್ರೆಸೆಂಟ್ ಏ ಪದ್ಲಿಮ್ಮ.
ಇದು ಯಾರಪ್ಪ ಇದು? ಏನಪ್ಪ?
ಅಲ್ಲಮ್ಮ, ಈ ಕೋಳಿ ಮೂರ್ ದಿವಸ ತತ್ತೇನೆ ಇಟ್ಟಿಲ್ಲ.
ಹಾ, ಆದ್ರೆ ಏನ್ ಮಾಡ್ಬೇಕು ನಾನು?
ಹಿಂಗ ಬಂದಂಗತ್ತ, ಹಿಂಗ ಹೋದಂಗತ್ತ.
ಏ ಮೂಳ ನಾನು ಮೂಳ ತತ್ತಿಡೋದು ಕೂಡ ನಾನು ಅದು ಬರೋದು ಹೋಗೋದು ಕೂಡ ಮೂಳ ಮೂಳ.
ಅಲ್ಲಮ್ಮ, ಬಾಟ್ಲಿಂಗ್.
ಏ ತುಂಡ, ಇದು ತತ್ತಿನ ತಿಂಬಕ ಬುದ್ಧಿ ಇದೆ ಬಾಳೆ ಆಯ್ತು. ನಾನು ಪ್ರೆಸಿಡೆಂಟ್ ಆಗಿ ನಾಳೆ
ಹಾ ಯಾರು? ಹಾ ಹಾ, ಏ ಆತೆ, ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ. ಏ ಗ್ಯಾರಂಟಿಪ್ಪ, ಇಲ್ಲ ಇಲ್ಲ ಕರ್ಕೊಂಬರ್ತೀನಿ. ಏ ಬೋದ್ಲಿಂಗ್ ಮಾವ, ಏ ಪ್ರಶಾಂತ್ ಮಾಮ, ಏ ಬೋದ್ಲಿಂಗ್ ಮಾವ, ಏ
ಏನ್ ಸಿಂಗಾಪ್ರ
ಏನ್ ಮಾಡ್ತಾ ಇದೀ ಮಾಮ?
ಆ ತುಂಡಿನ ಜೊತೆ ಮಾಡಿಯಾ?
ಹಾ
ಅಲ್ಲ, ಅದನ್ನ ತಿಂಬೋದು ಕೈ ಆರ್ವಲ್ತು, ನಾನು ಒಲೆ ಆರ್ಯವಲ್ತು. ಆ ನಮ್ಮನ್ ತಿಂತಾನ ಮುದುಕ. ಆ ತುಂಡಂದು ಇಲ್ಲಿ ಬಾಳೆ ಒಲೆ ಐತೆ. ಏನ್ ಸಿಂಗಾಪುರ ಬಂದಿರೋದ ಜೊತೆ?
ಏನಿಲ್ಲ ಮಾಮ, ಒಂದು ರಿಬ್ಬನ್ ಕಟ್ ಮಾಡ್ಬೇಕು.
ಏನ್ರಿ ಮನ
ಅದ್ ಯಾವ್ದು ಐತಂದ್ರು ಕರ್ಕೊಂಡು ಹೋಗಂತ ಬಂದೆ ಮಾಮ.
ಇವತ್ತು ಫಸ್ಟ್ ಚೇಂಜ್ ನೋಡು. ಪ್ರೆಸಿಡೆಂಟ್ ಆದ್ರೆ ಯಾವನ್ನ ಓಪನಿಂಗ್ ಇಂಥವ್ ಮಾಡ್ಬೇಕು. ಆತ ಮುದೆ ಆತ ಭಿಕ್ಷೆ ಬೇಡಾತ ಕೋಳಿ ತೆತ್ತಿಡೋದು ಇಂಥವ್ ಏನ್ ಮಾಡೋದು? ಇವಾಗ ಐದ್ ನಿಮಿಷ ಬರ್ತೀನಿ ತಡಿ. ಸಿಂಗಾಪುರ, ಸಣ್ಣ ಸಿಂಗಾಪುರ
ಮಾಮ, ಹಾ ಹೋನ್ ಮಾಮ.
ಏನ್ ಓಪನಿಂಗು?
ಮಾಮ ಅದು ಏನ ಅಂದ್ರ ಮಾಮ, ಸೋಷಿಯಲ್ ವರ್ಕ್ ಏನ ಅಂದ್ರ
ಏನ್ ಓಪನಿಂಗು? ಆಯ್ತು ನಡಿ, ಆಯ್ತು ನಡಿ.
ಮಾಮ. ಇದೆ ಮಾಮ. ಏ ನಮ್ಮ
ಆ ನಮಸ್ಕಾರ ನಮಸ್ಕಾರ, ಆರಾಮದ್ರಿ? ಆ ಏನಾಗ್ತದೆ ಓಪನಿಂಗ್?
ಮಾಮ ಇದೇ ರಿಬ್ಬನ್ ಕಟ್ ಮಾಡ್ಬೇಕು ಮಾಮ.
ಆ, ಏನ್ ಸಿಂಗಾಪುರ ಇದ? ನನ್ನ ಹೆಸರು ನಾನು ಕಣ್ಣಾರ್ ನೋಡ್ಲಾ ಸಲ ಹೋಗಿ ಪ್ರೆಸಿಡೆಂಟ್ ನ ಲೆಟ್ರಿನ್ ರೂಮ್ ಓಪನಿಂಗ್ ಮಾಡಕ ನನ್ನ ಹೆಸರು ನಾನು ನೋಡಕ್ ಬರ್ತಾನೆ ಇಲ್ಲಿ.
ಏ ಏ ಪೇಷಂಟ್ ಮಾವ, ಕಷ್ಟ ಬಿದ್ದು ಕಟ್ತೀವಿ, ಬಂದು ಓಪನಿಂಗ್ ಮಾಡು.
ಏನ್ ಸಿಂಗಾಪುರ ಇದ?
ನಾವು ನೋಡಿ ಕಷ್ಟ ಬಿದ್ದು ಕಟ್ತೀವಿ, ಬಂದು ಓಪನಿಂಗ್ ಮಾಡೋ.
ಏ ಮಾಮ, ಏ
ಸಿಂಗಾಪುರ ಹೆಂಗಾರ ಮಾಡಿ ಆ ಹೆಸರು ತೆಗ್ಸಕ್ ನನ್ ನನ್ನ ಕೈಲಿ ಅದ್ ನೋಡಕ
ಮಾಮ, ಏ ಕಷ್ಟ ಇಲ್ಲ ಬಾ ಮಾಮ, ಏನ ಕಷ್ಟ ಕಷ್ಟ ಬಿದ್ದು ಮಾಡ್ಯಾರ
ಏ ಇಲ್ಲ, ಮಾಡ್ಬೇಡ, ಮಾಡ್ಬೇಡ ಬೇಡ. ಏ ಮಾಡುವ ಮಾವ.
ಇದು ಏನು ಕರ್ಮ?
ಮಾಮ.
ಪ್ರೆಸಿಡೆಂಟ್ ಆದ್ರ ವೈನ್ ಶಾಪು ಫೈನಾನ್ಸ್ ಯಾವ್ದನ ಕಂಪನಿ ವೈನ್ ಶಾಪು ಯಾವ್ದನ ಫೈನಾನ್ಸ್ ಆಫೀಸ್ ಓಪನ್ ಮಾಡೋಕು ಫಸ್ಟ್ ಟೈಮ್ ಇದೆ ಲೆಟ್ರಿನ್ ರೂಮ್ ನಿನ್ನೆ ಸಿಂಗ
ಏ ಪ್ರೆಸಿಡೆಂಟ್ ಮಾಮ, ಹಂಗ್ ಮಾಡ್ ಬಾ ಮಾಮ. ಏ ಮಾಮ ಮಾಮ.
ಎಲ್ಲ ಅಡ್ಜಸ್ಟ್ ಮಾಡ್ಕೆ ಮಾಮ. ಅರೆ ಬನ್ನಿ, ಏ, ಚಪ್ಪಾಳೆ ಚಪ್ಪಾಳೆ.
ಆಯ್ತಾ ಸಿಂಗಾಪುರವರ?
ಮಾಮ, ಫಸ್ಟ್ ಬೋಣಿಗೆ ನಿನ್
ಏ
ಏನೇನು
ಏ, ಇಲ್ಲ ಇಲ್ಲ, ಏ ಹಾ ಅದೇ ಅದೇ.
ಸಿಂಗಾಪುರ ಅದು ಕೂಡ ಹೋಗಿ ನಾನೆಲ್ಲ ಬಿತ್ತಿ ತೋರ್ಸ್ಬೇಡ. ಇಲ್ಲ, ನೀನು ಸೆಡಿ ಸಿಂಗಾಪುರ ಬುದ್ಧಿನೇ ಬಿಡೋದಿಲ್ಲ ನೀನು.
ಪ್ರೆಸಿಡೆಂಟ್ಗೆ ಆಗಲೇಬೇಕು ಕೆಲಸ ಇದು.
ಗಣೇಶನ ಹಬ್ಬ ಬಂತು, ಊರ ಜನ ಎಲ್ಲ ಬಟ್ಟೆ ಇಡಿಸ್ಬೇಕಂತ ಕೇಳ್ತಾರ. ಪ್ರೆಸಿಡೆಂಟ್ ನಂಗನ್ನ ಮಾಡಿ ಏಟ್ ಹಾಕ್ಬೇಕು. ಪ್ರೆಸಿಡೆಂಟ್ ಮಾವ, ಏ ರಮೇಶ್ ಮಾವ, ಪ್ರೆಸಿಡೆಂಟ್ ಮಾವ, ಏ ಬೋರ್ಲಿಂಗ್ ಮಾವ.
ಏನ್ ಸಿಂಗಾಪುರ?
ಏನಿಲ್ಲ ಮಾಮ, ಊ- ಊರಾಗ ಗಣೇಶನ ಹಬ್ಬ ಬಂದತ, ಊರಿನ ಜನ ಎಲ್ಲ ರೊಡ್ಡು ಊರಿನ ಗಣೇಶನ ಹಬ್ಬ ಬಂದತ, ಬಟ್ಟಿಗಳು ಇಡಿಸ್ಬೇಕಾಗಿತ್ತು.
ಹಾ, ಒಂದತ್ತೆ ಯಾರಿ ನಿನಗೆ?
ನನಗೆಲ್ಲ ಮಾಮ, ಊರಿನ ಜನಕ್ಕ.
ಹಾ, ಮೊದಲಿದ್ದವರು ಅವಾಗಿದ್ದವ್ರು ಗೆದ್ದಾರಲ್ಲ, ಎಲ್ಲ ಊರಿಗೆಲ್ಲರಿಗೆ ಬಟ್ಟೆ ಇಡ್ಸ್ಯಾರ. ಏನ್ ಹೇಳದ್ ನೀವು
ಏ ಸಿಂಗಾಪುರಮ್ಮ, ಥೂ, ಇವೊಂದು ಬಟ್ಟೆ ಕಳ್ಸಿದ್ರೆ ನಿಮ್ಮ ಪ್ರೆಸಿಡೆಂಟ್ ನನ್ನ ಕೆಲಸ ನಾನು ಕೊಡಿಸ್ತೇನೆ ಊರೆಲ್ಲ ಬಟ್ಟೆಗಳು.
ಮಾಮ
ಸಿಂಗಾಪುರ? ನೀನ್ ಏನನ್ನ ಹೇಳು, ನಾನು ಕೊಡಸಾಕಲ್ಲ.
ಚಂದ್ರ ನೋಡ್ದ್ಯಾ, ಓಟ ಗೆಲ್ಲಿಸಿದವರು ನಾವು, ಓಟ್ ಹಾಕಿ ಸೋತರೇ ನಾವು.
ನೋಡಿದಪ್ಪ. ನೀ
ನೋಡ್ರಕ್ಕ, ನೋಡ್ರಣ್ಣ.
ಸಿಂಗಾಪುರ ಸಿಂಗಾಪುರ, ಇಷ್ಟಿಷ್ಟು ಲಾಂಗ್ ಲಾಂಗ್ ಡೈಲಾಗು ಮ್ಯಾನೇಜ್ಮೆಂಟ್ ಬೇಡಪ್ಪ. ನತ್ತಕ್ಕಿರೋದು ಎರಡು ಎಕರೆ ಐತೆ, ಹೆಂಗನ ಮಾಡ್ಕ ಮುಗ್ಳಿಗೆನ್ನ ಹೋಲಿಸ್ಕ, ಎಲ್ಲೆನ್ನ ಹೋಲಿಸ್ಕೊಂಡು ಹೋಲಿಸ್ಕ ನಡಿ.
ಆಯ್ತು. ಅದ್ ಅಧ್ಯಕ್ಷರೇನು ಬಟ್ಟೆ ಕೊಣಿಸ್ಬಿಟ್ರು. ಇವಾಗ ಊರಿನ ಜನ ಮತ್ತೆ ಬಣ್ಣ ಬಣ್ಣಕ್ಕೆ ರೊಕ್ಕ ಕೇಳ್ತಾರಲ್ಲ, ಹೆಂಗ್ ಮಾಡ?
ಏ ಕಾರ್ಯಕರ್ತರೇ, ನಿಮಗೆ ಬಣ್ಣ ಹಾಕ್ಸ್ಬೇಕು.
ಆ ಪ್ರೆಸಿಡೆಂಟ್ ಮಾಮ, ಏ ಬೋದ್ಲಿಂಗ್ ಮಾಮ, ಏ ಬೋದ್ಲಿಂಗ್ ಮಾಮ, ಏನ್ ಮಾಡ್ತಾ ಇದೀ ಮಾಮ?
ಅದನ್ನ ತುಂಡಪ್ ನಬ್ಸಿ ಅಲ್ಲ, ಅಕ್ಕಿ ಇಸ್ಗಿ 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 ಮಾಡಕ್ ಹಾಕಿನಪ್ಪ. ಏನಪ್ಪ ಬನ್ನಿ?
ಏನಿಲ್ಲ ಮಾಮ, ಮೊನ್ನೆ ಗಣೇಶ್ ನಮಗ್ ಬಟ್ಟಿ ಬಿಡಿಸ್ದ್ಯಾ, ಊರಿನ ಜನ ಮತ್ತೆ ಬಣ್ಣ ಬಡಿಯಕ ಮನೆಗೆ ಬಣ್ಣ ಬಡಿಯಕ ಬಾ.
ಏ ಇವಾಗ ಬರ್ತೀನಿ.
ಆ ಏನೋ ತರ್ತಿದ್ದಂಗ ಅದಾನ, ನೋಡೋಣ ಏನ್ ತರ್. ಅಲ್ಲ ಮಾಮ, ಏನು ಪತ್ರ ತರ್ತಾನ, ಏನ್ ಬ್ಯಾಗ್ ಹೊತ್ಕೊಂಡ್ ಬಂದೆ?
ನೀನು ಸವಾಸ ಬೇಡ, ನಿನ್ನ ಕಾರ್ಯಕರ್ತ ಸೇವೆ ಬೇಡ, ಈ ಊರು ಸಮಾಚಾರ ಹಿಂಗಾದ್ರೆ ನಾ ಶೆಡ್ಡಿ ಆಗಿ ನನಗೆ ಇರಕಲ್ಲ ಬರ್ತನ.
ಹೋದ್ಲಿಂಗಪ್ಪ ಉಂಬಾಗಪ್ಪ.
ಏ ಪುಟ.
ಏ ಹೋದ್ಲಿಂಗಪ್ಪ, ಬಟ್ಟ ಹರದಾಕಲಪ್ಪ.
ನಮ್ಮೂರ ಪೋತಲಿಂಗನೇ.
ಏ, ಹೋಗ ಹೋಗ, ನೀನು ಹೋದ್ರಿಲ್ಲ ನಮ್ಮನ ನೆಕ್ಸ್ಟ್ ಪ್ರೆಸಿಡೆಂಟ್ ಇವನೇ.
ನಾನು.